ಸಂಕ್ಲಾಪುರ ಗ್ರಾಮದಲ್ಲಿ ಈ ಒಂದು ಪರಿಸ್ಥಿತಿ ಹೆಂಗೈತಪ್ಪ ಅಂತಂತಂದ್ರ, ಈ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂತ ಈ ಒಂದು ಕ್ರಾಸಿಂಗ್ ಹತ್ತಿ ಸಂಪೂರ್ಣವಾಗಿ ಕೊಳೆತು, ಸಂಪೂರ್ಣವಾಗಿ ನೀವು ನೋಡ್ತಿರ್ಬೋದು, ಸಂಪೂರ್ಣವಾಗಿ ಕೊಳೆತು ನೀರಲ್ಲಿ ಅವರು ಮಾಡಿದಂಥ ಖರ್ಚು ವೆಚ್ಚ ಎಲ್ಲ ನೀರಲ್ಲಿ ಹುಂಚೆ ಹಣ್ಣು ತೊಳೆದಂಗ ಹೋಮ ಮಾಡಿದಂಗ ಆಗೈತಿದು. ಯಾಕಂತಂತಂದ್ರ ಸರ್ಕಾರ ಇತ್ತ ಕೂಡ ಸ್ವಲ್ಪ ಗಮನವನ್ನು ಕೊಡ್ಬೇಕು, ರೈತರ ಕಡೆ ಬೆಳೆ ವೀಕ್ಷಣೆಗೆ ಬರ್ಬೇಕು. ಮತ್ತಂತಂದ್ರ ಆ ತಾಲೂಕಿಲ್ಲ ಈ ಜಿಲ್ಲಾ ಇಲ್ಲ ಅಂತಂದು ನೀವು ಯಾವುದೇ ರೀತಿಯ ಅಲ್ಲೇ ಕುಂತ್ಕೊಂಡ್ ಕಾಶಿ ಯಾವುದೇ ರೀತಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಬಾರ್ದು. ಯಾಕಂದ್ರೆ ಬೆಳೆ ವೀಕ್ಷಣೆಗೆ ಮೊದಲು ಬೆಳೆ ವೀಕ್ಷಣೆ ಮಾಡಿ ಎಷ್ಟು ಪ್ರಮಾಣದೊಳಗೆ ಬೆಳೆ ಹಾನಿ ಆಗೈತೆ ಅನ್ನೋದಂಥದ್ದು ನೀವು ಅದನ್ನ ವೀಕ್ಷಣೆ ಮಾಡಿ ಆಮೇಲೆ ನೀವು ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕು. ಆ ಒಂದು ಮಾತು ಹೇಳ್ಬೇಕಾಗತ್ತ. ಬಂದು ನೋಡ್ರಿ, ಬಾಗಲಕೋಟೆ ಜಿಲ್ಲೆ ಇಲ್ಲ ಇಲ್ಲ ಅದು ಬೆಳೆ ಹಾನಿ ಆಗಿಲ್ಲ ಅಂತ ಹೇಳಿರಿ ಅಂತ. ಹೀಗಾಗಿ ಇಲ್ಲಿ ಬಂದು ನೋಡ್ಬೇಕು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂತ ಈ ಒಂದು ಕ್ರಾಸಿಂಗ್ ಹತ್ತಿ ಯಾವ ರೀತಿ ಸಂಪೂರ್ಣವಾಗಿ, ಹತ್ತಿ ಒಂದೇ ಅಲ್ಲ, ಈ ಒಂದು ಗೋವಿನ ಜೋಳ ಮತ್ತೆ ತೊಗರಿ ಇನ್ನಿತರೆ ಬೆಳೆಗಳು ಸಂಪೂರ್ಣವಾಗಿ ಕೊಳೆತು ಹೋಗಿವೆ ನೀರಲ್ಲಿ ನಿಂತು. ಎಷ್ಟು ಪ್ರಮಾಣದಾಗ ನೀರ್ ಐತೆ ಅನ್ನೋದು ನೀವು ನೋಡ್ಬೇಕಾಗತ್ತಿಲ್ಲ. ಇದೇ ರೀತಿ ಹೊಲ ಇಡೀ ನೀರ್ ನಿಂತದ. ಈ ಬೆಳೆ ಯಾವ ರೀತಿ ಆಗಿದೆ ಅಂತಂದ್ರೆ ನೋಡ್ಬೇಕು, ಯಾವ ತರ ಆಗ್ಯದ ಇದ್ರ ಬೆಳೆಯ ಒಂದು ಬಣ್ಣ, ಯಾವ ತರ ನೀರ್ ನಿಂತು ಎಲ್ಲ ಸಂಪೂರ್ಣವಾಗಿ ಕೊಳೆತು ಹೋಗಿದೆ. ಹೀಗಾಗಿ ಇತ್ತ ಕಡೆ ಸರ್ಕಾರ ಸ್ವಲ್ಪ, ಸರ್ಕಾರ ಮತ್ತು ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ಈ ಕಡೆ ಸ್ವಲ್ಪ ಲಕ್ಷ್ಯಗಟ್ಟು ವೀಕ್ಷಣೆ ಮಾಡ್ಬೇಕಂತಂದು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ ನಮ್ಮ ರೈತರ ವಿನಂತಿ ಪೂರ್ವಕವಾಗಿ ನಾವು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಸಂಕ್ಲಾಪುರ ಗ್ರಾಮದ, ಇಳಕಲ್ ತಾಲೂಕಿನ ಸಂಕ್ಲಾಪುರ ಗ್ರಾಮದ ಈ ಒಂದು ಹತ್ತಿಯನ್ನು ನೋಡ್ಬೋದು. ಸಂಪೂರ್ಣವಾಗಿ ಕಾಯಿ ಕೊಳೆತೋಗಿದ್ದಾವೆ ಇಲ್ಲಿ ನೋಡ್ಬೋದು. ಈ ಒಂದು ಸುಮಾರು ಒಂದು ಫೀಟ್ ನೀರು ನಿಂತು ಈ ಒಂದು ಕ್ರಾಸಿಂಗ್ ಹತ್ತಿದು ಸುಮಾರು ಇದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿದಂತ ರೈತರು ಸಂಪೂರ್ಣವಾಗಿ ಲಾಸ್ ಆಗಿದ್ದಾರೆ. ಹೀಗಾಗಿ ಈ ಒಂದು ನೋಡ್ಬೋದು ನೀವೆಲ್ಲ, ಈ ತರ ಕೊಳೆತೋಗಿದೆ. ಇದೆಲ್ಲ ನೀರ್ ಹಿಡಿದು ಕಾಯಿ ಕೆಟ್ಟು ಇದೇ ತರ ಹತ್ತಿ ತುಂಬಾ ಕೊಳೆತು ಎಲ್ಲ ಲಾಸ್ ಆಗಿದೆ. ಹೀಗಾಗಿ ರೈತರಿಗೆ ಒಂದು ಒಳ್ಳೆಯ ಪರಿಹಾರವನ್ನು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸಿ ಈ ಒಂದು ಬೆಳೆ ಹಾನಿ ಪರಿಹಾರವನ್ನು ಘೋಷಣೆ ಮಾಡಬೇಕೆಂತ ನಮ್ಮಲ್ಲಿ ಕಳಕಳಿಯ ವಿನಂತಿ.
ತಾಲೂಕು ಅಧಿಕಾರಿಗಳು ಕೂಡ ಈ ಒಂದು ಬೆಳೆ ಹಾನಿ ವೀಕ್ಷಣೆ ಮಾಡಬೇಕು. ನಾವ್ ಹೇಳಿದೀವಿ ಅಂತಂತಂದಲ್ಲ, ನೀವು ಬಂದ್ ಕಾಸೆ ಈ ಒಂದು ಪರಿಸ್ಥಿತಿಯನ್ನು, ರೈತರ ಪರಿಸ್ಥಿತಿಯನ್ನ ನೋಡ್ಬೇಕಂತಂದ ತಮ್ಮಲ್ಲಿ ಕಳಕಳಿಯ ಮನವಿ.